ವಿಜಯಪುರದ ಚಾಲುಕ್ಯ ನಗರದ ಎಸ್ ಬಿಐ ಬ್ಯಾಂಕ್ ಬಳಿ ಆಕಸ್ಮಿಕವಾಗಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ಏಳು ಗೂಡಂಗಡಿಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿವೆ. Tea, coffee, food stall, vada pav ಶಾಪ್ಗಳು ಬೆಂಕಿಗೆ ಆಹುತಿಯಾಗಿವೆ. ಗೂಡಂಗಡಿಗಳಲ್ಲಿದ್ದ ಗ್ಯಾಸ್ ಸಿಲಿಂಡರ್ಗಳು ಸ್ಫೋಟಗೊಂಡಿದ್ದು, ಈ ಭಯಾನಕ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆಯಾಗಿವೆ. ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಎರಡು ವಾಹನಗಳ ಸಹಾಯದಿಂದ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಥಳಕ್ಕೆ ಎಪಿಎಂಸಿ ಪೊಲೀಸ್ ಠಾಣೆ ಅಧಿಕಾರಿಗಳು ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ.
बहुत डेंजर लगी बे। ಏ ಅಣ್ಣ, ಹೋಗ್ಬೇಡ ಅಣ್ಣ ಅಲ್ಲಿ. ಕೇಳಂಗಿಲ್ರಿ ಮಂದಿ. ಚಾಲು ಬರೋರಿ ಪೈಲ.
ಅಯ್ಯಪ್ಪ, ಸುದೀಪ, ಏ ಸುದೀಪ, ಏ ಏನ್ ಹೊಲಸ ಬಾಯ್ ಮರ್ಯ ಒಂದು. ಕಾರ್ದು ಬಾರದ ಹನ್ನೆರಡು ಆಗೈತಿ. ಏ ಅವರೇ ಓಡಗ್ಯಾರ. ಏ ಯಾರು ಅಂದಿರ್ತಾರ ಬಿಡು ಬೈ, ಅದು ಒಂದೇ ತಂದಾರ. ಈ ಸುದೀಪ ಕರ್ಕೊಂಡು ಅವ್ರ ಪ್ರಶ್ನೆ ಇಲ್ಲ ಇದು. ಇಲ್ಲೊಂದು ಐತಂಗ ಐತಂಗ ಗ್ಯಾಸ್.
ಮನ್ಯಾಗ ಸಿಕ್ಕಾರ್ರಿ.
एक वेळ कैसा लगी.
बहुत डेंजर लगी बे. माँ मेरा दिल माना नहीं जो आपको.
ಹುಡುಗರು ತಗೋರಿ ನೀವು, ಹುಡುಗರು ನಾಡ್ರಿ, ನೀವು ಹುಡುಗರು ತಗೊಂಡ್ ನಾಡ್ರಿ.